ನಮಸ್ಕಾರ ಸ್ನೇಹಿತರೆ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆದರದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, RCB 2025ರ ಅಭಿಯಾನವನ್ನ ಆರಂಭಿಸಿ IPLನ ಮೊದಲಾರ್ಧವೂ ಕೂಡ ಮುಕ್ತಾಯಗೊಂಡಿದೆ. ಎಲ್ಲ ತಂಡಗಳು ತಮ್ಮ ಒಂದು ಒಗ್ಗಟ್ಟಿನ ಆಟವನ್ನ ಪ್ರದರ್ಶನವನ್ನ ಮಾಡುತ್ತಿದ್ರೆ, ಈ ಬಾರಿ ನಮ್ಮ RCB ತಂಡ ಎಲ್ಲರ ಕಣ್ಣುಗಳು RCBಯ ಮೇಲೆ ಚಿತ್ತವನ್ನ ಮಾಡುವ ರೀತಿ ಆಟವನ್ನ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರತಿ ವರ್ಷವೂ ಕೂಡ ಅಭಿಮಾನಿಗಳಿಗೆ ನಿರಾಸೆಯನ್ನ ಮೂಡಿಸುತ್ತಿದ್ದಂತಹ ಒಂದು ಮ್ಯಾನೇಜ್ಮೆಂಟ್ ಈ ಬಾರಿ ಅದ್ಭುತವಾದ ತಂಡವೊಂದನ್ನ ಪ್ರಿಪೇರ್ ಮಾಡಿದೆ. ಈ ಒಂದು ಅದ್ಭುತವಾದ ತಂಡ ಹೋಮ್ ಗ್ರೌಂಡ್ ಅನ್ನ ಬಿಟ್ಟು ಬೇರೆಲ್ಲರ ತವರಿಗೆ ನುಗ್ಗಿ ನುಗ್ಗಿ ಅಬ್ಬರಿಸುತ್ತಿದೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, IPL action ನ ಸಮಯದಲ್ಲಿ ಹಲವಾರು ಟೀಕೆಗಳು ವ್ಯಕ್ತವಾಗಿದ್ದವು. ಆದರೆ ದಿನೇಶ್ ಕಾರ್ತಿಕ್ ಹಾಗೂ ಅವರ ಸಂಗಡಿಗರು ಅದ್ಭುತವಾದ ಒಂದು ತಂಡವನ್ನ ಕೂಡ ರಚಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, RCB ಆಡಿರುವಂತಹ 8 ಪಂದ್ಯಗಳಲ್ಲಿ 5 ಪಂದ್ಯಗಳಲ್ಲಿ ಗೆದ್ದು ಬೀಗಿ 3 ಪಂದ್ಯಗಳನ್ನ ತವರಿನಲ್ಲಿ ಸೋತಿದೆ. ಸ್ನೇಹಿತರೆ, ಎದುರಾಳಿಗಳ ಮನೆಗೆ ನುಗ್ಗಿ ಒಡೆದು RCB ಇತಿಹಾಸವನ್ನ ಸೃಷ್ಟಿ ಮಾಡ್ತಾ ಇದೆ. ಸ್ನೇಹಿತರೆ, ಕಳೆದ ವರ್ಷವೆಲ್ಲವೂ ಕೂಡ ಯಾವ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೀಡುತ್ತಿತ್ತೋ ಅದನ್ನೆಲ್ಲ ಒಂದು ಬದಿಗೆ ಸರಿದು ಇದೀಗ ಹೊಸ ಅಧ್ಯಾಯವನ್ನ ಆರಂಭಿಸಿದೆ. ಸ್ನೇಹಿತರೆ, 18 ವರ್ಷಗಳ IPL, Virat ಕೊಹ್ಲಿಯ ಜೆರ್ಸಿ ನಂಬರ್ 18, ಈ ಬಾರಿ RCBಯ ಲಕ್ ಬದಲಾಗುತ್ತದೆ ಅನ್ನುವಂತೆ ಎಲ್ಲರ ಚಿತ್ತ RCB ಯತ್ತ ಎಂದು ಎಲ್ಲರೂ ಕೂಡ ಹೊಗಳುತ್ತಿದ್ದಾರೆ. ಸ್ನೇಹಿತರೆ, ಈ ರೀತಿ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸ್ನೇಹಿತರೆ, 2025ರ IPL ನಲ್ಲಿ RCB ಆ ರೀತಿ ಪ್ರದರ್ಶನವನ್ನ ತೋರ್ತಾ ಇದೆ. ಸ್ನೇಹಿತರೆ, RCB ತವರಿನಲ್ಲಿ 3 ಪಂದ್ಯಗಳನ್ನ ಸೋತಿದ್ದು ಬಿಟ್ಟರೆ ಇನ್ನೆಲ್ಲವೂ ಕೂಡ ಬರೆದಿದ್ದು ಇತಿಹಾಸ. ಸ್ನೇಹಿತರೆ, IPL 2025ರ ಇನಾಗ್ರೇಷನ್ ಪಂದ್ಯವಾದಂತಹ ಮೊದಲ ಪಂದ್ಯವನ್ನ ಕಲ್ಕತ್ತಾ ನೈಟ್ ರೈಡರ್ಸ್ನ ತವರಿಗೆ ನುಗ್ಗಿ ಈಡನ್ ಗಾರ್ಡನ್ಸ್ನಲ್ಲಿ ಧ್ವಂಸ ಮಾಡಿದ್ರು ನಮ್ಮ RCB. ನಂತರ ಮುಂಬೈ ಇಂಡಿಯನ್ಸ್ ಅನ್ನ ತನ್ನ ತವರಾದಂತಹ ವಾಂಖೆಡೆ ಸ್ಟೇಡಿಯಂನಲ್ಲಿ ಅಕ್ಷರಶಃ ಅಬ್ಬರಿಸಿ ಮುಂಬೈಯರ ಬೆವರನ್ನ ಇಳಿಸಿದ್ರು ಅಂತಾನೆ ಹೇಳ್ಬೋದು. ನಂತರ CSK ವಿರುದ್ಧ ಪ್ರತಿ ಬಾರಿಯೂ ಆ ಒಂದು ಸ್ಟೇಡಿಯಂನಲ್ಲಿ, ಅಂದರೆ ಚಪಾಕ್ ಸ್ಟೇಡಿಯಂನಲ್ಲಿ ಸೋಲನ್ನೇ ಕಾಣುತ್ತಿದ್ದಂತಹ RCB ಇತಿಹಾಸವನ್ನ ರಚನೆ ಮಾಡಿ ಗೆದ್ದು ಬೀಗಿತ್ತು. ನಂತರ ಜೈಪುರ್ನಲ್ಲಿ ರಾಜಸ್ಥಾನವನ್ನ ಮಣಿಸಿದ್ರೆ, ಇದೀಗ ನ್ಯೂ ಚಂಡೀಗಢನಲ್ಲಿ ಪಂಜಾಬ್ ಕಿಂಗ್ಸ್ ಅನ್ನ ಮಣಿಸಿ ಅಬ್ಬರಿಸುತ್ತಿದೆ. ಸ್ನೇಹಿತರೆ, ಈ ವರ್ಷ ಸಂಘಟಿತ ಆಟವನ್ನ RCB ಪ್ರದರ್ಶನವನ್ನ ಮಾಡ್ತಾ ಇದೆ. ಪ್ರತಿ ಬಾರಿಯೂ ವಿರಾಟ್ ಕೊಹ್ಲಿಯ ಮೇಲೆಯೇ ಡಿಪೆಂಡ್ ಆಗಿದ್ದಂತಹ ಈ ಒಂದು RCB ತಂಡ ಇದೀಗ ಪ್ರತಿಯೊಬ್ಬರು ಪರ್ಫಾರ್ಮ್ ಅನ್ನ ಮಾಡುವಂತಹ ಆಟಗಾರರು ನಮ್ಮ RCB ತಂಡದಲ್ಲಿದ್ದಾರೆ. ಸ್ನೇಹಿತರೆ, ಏನೇ ಆಗ್ಲಿ, ಈ ಬಾರಿ RCB ಅದ್ಭುತ ಆಟವನ್ನ ಪ್ರದರ್ಶನವನ್ನ ಮಾಡ್ತಾ ಇದೆ. ಇದೇ ರೀತಿ ಮುಂದುವರಿದು RCB play of ಅನ್ನ ತಲುಪಿ ಈ ಬಾರಿ ಅಭಿಮಾನಿಗಳ ಆಸೆಯಾದಂತಹ ಕಪ್ ಅನ್ನ ಗೆಲ್ಲಲಿ ಅನ್ನೋದೇ ನಮ್ಮ ನಿಮ್ಮೆಲ್ಲರ ಆಶಯ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನನ್ನದೊಂದು ಮನವಿ. ಸ್ನೇಹಿತರೆ, ಈ ಒಂದು ವಿಡಿಯೋಗೆ ನಾನು 100 ಲೈಕ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಅದೇ ರೀತಿ RCB ಅಭಿಮಾನಿಗಳು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅದೇ ರೀತಿ ಈ ಒಂದು RCBಗೆ ಸಪೋರ್ಟರ್ಸ್ ಯಾರೆಲ್ಲ ಇದ್ದೀರಾ, ಕಮೆಂಟ್ ನಲ್ಲಿ RCB ಅನ್ನುತ್ತಾ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಈ ಒಂದು ಐದು ತಂಡಗಳ ತವರಿಗೆ ನುಗ್ಗಿ ಹೊಡೆದರಲ್ಲಿ ಯಾವುದು ರೋಚಕತೆಯಿಂದ ಕೂಡಿತ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ಬಾರಿ RCBಯಲ್ಲಿ ಯಾರು ಅದ್ಭುತವಾಗಿ ಮಿಂಚುತ್ತಿದ್ದಾರೆ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನು ಹೆಚ್ಚಿನ ರೋಚಕತೆ ಉಳ್ಳಂತಹ ಕ್ರಿಕೆಟ್ನ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು.